ನವೆಂಬರ್ 14ರಿಂದ 20ರವರೆಗೆ ಮೂಡಬಿದ್ರೆ ಕೋಆಪರೇಟಿವ್ ಸರ್ವಿಸ್ ಲಿಮಿಟೆಡ್ನ ಸಹಕಾರ ಸಪ್ತಾಹ ಸಂಭ್ರಮ-2024, ಕಲ್ಪವೃಕ್ಷ ಪ್ರಶಸ್ತಿ ಪ್ರದಾನ, ಸಮಗ್ರ ಪ್ರಶಸ್ತಿ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡ 35 ಜನರಿಗೆ ಸನ್ಮಾನ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಎಂಸಿಎಸ್ ಬ್ಯಾಂಕ್ನ ನಿರ್ದೇಶಕ ಚಂದ್ರಶೇಖರ್ ಅವರು MDB ಲೈವ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ನಮಸ್ತೆ. ಮೂಡುಬಿದಿರಿ MDB live ಎಲ್ಲ ವೀಕ್ಷಕ ವೃಂದದವರಿಗೆ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಶುಭಾವಸರದಲ್ಲಿ ಎಲ್ಲರಿಗೂ ಆತ್ಮೀಯ ಸ್ವಾಗತ, ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಮೂಡುಬಿದಿರಿ ಕೋಆಪರೇಟಿವ್ ಸರ್ವಿಸ್ ಸೊಸೈಟಿ ಲಿಮಿಟೆಡ್ 108 ವರ್ಷಗಳ ಇತಿಹಾಸ ಇರುವ ಈ ಸಂಸ್ಥೆ ಈ ವರ್ಷ ಕೂಡ ಕಳೆದ ಹಿಂದಿನಂತೆ 15 ವರ್ಷಗಳಿಂದ ನಾವು ನಿರಂತರವಾಗಿ ಸಹಕಾರಿ ಸಪ್ತಾಹವನ್ನು ನವೆಂಬರ್ 14ರಿಂದ 20ರವರೆಗೆ ಸಂಜೆ 6 ಗಂಟೆಯಿಂದ 7:30ವರೆಗೆ ಚಿಂತನ ಸರಣಿ, ಅದೇ ರೀತಿ 7:30ಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ಸಹಕಾರಿ ಸಪ್ತಾಹವನ್ನು 7 ದಿವಸಗಳಲ್ಲಿ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ವೀಕ್ಷಕ ವೃಂದದವರು ಇದರಲ್ಲಿ ಉಪಸ್ಥಿತರಿರಬೇಕು. ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ ಸಹಕಾರವನ್ನು ನೀಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಸಹಕಾರ ನಮ್ಮ ಸಂಸ್ಥೆ ಎರಡು ಅತಿ ದೊಡ್ಡ ಪ್ರಶಸ್ತಿಯನ್ನು ಈ ಸಮಯದಲ್ಲಿ ನೀಡ್ತಾ ಇದೆ. ಒಂದು ಸಹಕಾರ ಕಲ್ಪವೃಕ್ಷ ಪ್ರಶಸ್ತಿ ಅಂತೇಳಿ, ಅದು ಸಮಗ್ರವಾಗಿ ದಕ್ಷಿಣ ಕನ್ನಡ ಮತ್ತು ನಮ್ಮ ಉಡುಪಿ ಜಿಲ್ಲೆಗಳ ಒಂದು ಸಮಗ್ರ ಸಹಕಾರಿಗಳಿಗೆ ಅದನ್ನು ನೀಡುವಂಥ ಕ್ರಮ. ಈ ಹಿಂದೆ ಒಂದು 10 ಜನರಿಗೆ ಇದೇ ರೀತಿ ಸಹಕಾರ ಕಲ್ಪವೃಕ್ಷ ಪ್ರಶಸ್ತಿಯನ್ನು ನಾವು ನೀಡಿದ್ದೇವೆ. ಈ ವರ್ಷ ಅದನ್ನು ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು, 53 ವರ್ಷಗಳಿಂದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತಹ ಗಣೇಶ್ ನಾಯಕ್ ಇವರಿಗೆ ಆ ಸಹಕಾರ ಕಲ್ಪವೃಕ್ಷ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಸಮಗ್ರ ಸಾಧಕ ಪ್ರಶಸ್ತಿ, ಅದನ್ನು ನಿಶ್ಮಿತಾ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದಂತಹ ನಾರಾಯಣ PM ಅವರಿಗೆ ಆ ಗೌರವದ ಸನ್ಮಾನವನ್ನು ಆ ದಿವಸ ಮಾಡಲಿಕ್ಕಿದ್ದೇವೆ. ಇದು ಎರಡು ಸಮಗ್ರ ಪ್ರಶಸ್ತಿ. ಅದೇ ರೀತಿ 35 ಜನ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜ ಸೇವೆಯಲ್ಲಿ ಮತ್ತು ನಮ್ಮ ಸಕ್ರಿಯ ಸದಸ್ಯರನ್ನು ಗುರುತಿಸುವಂಥ ಕಾರ್ಯಕ್ರಮ, ಸುಮಾರು 35 ಜನರಿಗೆ ಸನ್ಮಾನದ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮೂಡುಬಿದಿರೆಯ ಪ್ರಾಂತ್ಯ ಮತ್ತು ಮಾರ್ಪಾಡಿ ಗ್ರಾಮದ 30 ಪ್ರಾಥಮಿಕ ಶಾಲೆಗಳು, ಕಾಲೇಜುಗಳನ್ನು ಗುರುತಿಸಿ ಅವರಿಗೆ ಚೆಕ್ಕನ್ನು ನೀಡುವುದು, ಆರ್ಥಿಕ ನೆರವಿನ ಚೆಕ್ಕನ್ನು ನೀಡುವಂತಹ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ದೇವಸ್ಥಾನದವರಿಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ, ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ನೀಡಿದಂತಹ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸುವ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ 7 ದಿನ ಒಂದು ರೀತಿಯಲ್ಲಿ ಮೂಡುಬಿದ್ರಿಯ ಜಾತ್ರೆಯ ರೀತಿಯಲ್ಲಿ ಇದೊಂದು ನಡಿಬೇಕು. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ನಮ್ಮ ಎಲ್ಲ ಸದಸ್ಯರು ಇದರಲ್ಲಿ ನಮ್ಮ ಸದಸ್ಯತ್ವವನ್ನು ಹೊಂದಬೇಕು. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಈ ಸಹಕಾರಿ ಸಪ್ತಾಹ ಯಶಸ್ವಿಗೊಳಿಸಬೇಕು. ಈ ಸಹಕಾರಿ ಕ್ಷೇತ್ರದ ಒಂದು ಇದೊಂದು ಸಾಧನೆ, ಸಹಕಾರಿ ಕ್ಷೇತ್ರದ ಒಂದು ರಥ, ನಾವೆಲ್ಲ ಸೇರಿ ಅದನ್ನು ಎಳೀಬೇಕು, ಆ ಧ್ವಜವನ್ನು ನಾವು ಎತ್ತಿ ಹಿಡಿಬೇಕು ಅಂತ ಹೇಳುವ ಒಂದು ಹಿನ್ನೆಲೆಯೊಂದಿಗೆ ಮೂಡುಬಿದ್ರಿ ಕೋಆಪರೇಟಿವ್ ಸರ್ವಿಸ್ ಸೊಸೈಟಿಯ ಎಲ್ಲ ಸದಸ್ಯರಿಗೆ, ನಂತರ MDB ಚಾನೆಲ್ನ ಎಲ್ಲ ವೀಕ್ಷಕ ವೃಂದದವರಿಗೆ ನಾನು ಆತ್ಮೀಯ ಸ್ವಾಗತವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.